ವೀಕ್ಷಕರೇ, ಇವತ್ತು ನಾವು ಬನಶಂಕರಿಯಲ್ಲಿದ್ದೀವಿ. ಇಲ್ಲಿ rayaraKirana ಅನ್ನುವಂಥ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ. ಈ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಸೆಂಟರಲ್ಲಿ ಯಾವ ರೀತಿಯ ಚಿಕಿತ್ಸೆ ಸಿಗುತ್ತೆ, ಇಲ್ಲಿ ವ್ಯವಸ್ಥೆಗಳು ಹೇಗಿದೆ ಮತ್ತು ಆಧುನಿಕ ಒಂದು ವ್ಯವಸ್ಥೆ ತಂತ್ರಜ್ಞಾನವನ್ನು ಯಾವ ರೀತಿ ಫಿಸಿಯೋಥೆರಪಿಯಲ್ಲಿ ಬಳಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವೀಗ ನೋಡ್ಕೊಂಡು ಬರೋಣ ಬನ್ನಿ. ಹೇಳಿ,
ಮೆಡಿಸಿನ್ ಇಲ್ದಿರ ಒಂದು ಟೇಪ್ ಹಾಕಿದ್ರು. It is very good, very relax ಆಗಿದೆ ನನಗೆ.
ಯಾವ ಥರ ಪೇನ್ ಇತ್ತು ಸರ್?
ನಡೆಯೋಕ್ಕೂ ಆಗ್ತಾ ಇರಲಿಲ್ಲ, ಮೆಟ್ಲತ್ತೋಕೆ ಆಗ್ತಾ ಇರಲಿಲ್ಲ, ಮಲ್ಕೊಂಡ್ರೆ ನೋವು. ಈಗ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ.
ಎಷ್ಟು ವರ್ಷದಿಂದ ಇತ್ತು?
ಸ್ವಲ್ಪ ಏನು ಇಲ್ಲ, ಜಸ್ಟ್ ಒಂದು 3-4 ಡೇಸಿಂದ ಭಾಳ ಪೇಯ್ನ್ ಸಫರ್ ಆಗ್ತಾ ಇತ್ತು.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಡಾಕ್ಟರ್ ಕಿರಣ್ ಮೂರ್ತಿ ಅವರಿದ್ದಾರೆ. ಅವರು ನುರಿತ ಫಿಸಿಯೋಥೆರಪಿಸ್ಟ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈ ಫಿಸಿಯೋಥೆರಪಿಯ ಮಹತ್ವ ಏನು ಮತ್ತು ಫಿಸಿಯೋಥೆರಪಿ ಅಂದ್ರೆ ಏನು?
ಯೂಶಲಿ ಕನ್ನಡದಲ್ಲಿ ಫಿಸಿಯೋಥೆರಪಿ ಅನ್ನೋದನ್ನ ಭೌತಿಕ ಶಾಸ್ತ್ರ ಅಂತ ಕರಿತೀವಿ. ಅದು ಬಟ್ ನಾವು ಜನಗಳಿಗೆ ಹೇಳಿದಾಗ ಭೌತಿಕ ಶಾಸ್ತ್ರ ಅಂದ್ರೆ ಬೇರೆ ತರ ಅನ್ಕೊಂತಾರೆ. ಹಂಗಾಗಿ ಫಿಸಿಯೋಥೆರಪಿ ಮೇನ್ ಅಂದ್ರೆ ಫಿಸಿಕಲ್ ಎಕ್ಸಸೈಸು ಮತ್ತೆ ಅದರಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಮತ್ತೆ ಇನ್ನೊಂದೇನಾಗಿದೆ, ಈಗಿನ ಲೇಟೆಸ್ಟ್ ಅಡ್ವಾನ್ಸ್ ಟ್ರೀಟ್ಮೆಂಟ್ ಅಲ್ಲಿ ಫಿಸಿಯೋಥೆರಪಿಲಿ ಹಲವಾರು ರೀತಿಯ ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳಿದೆ. ಉದಾಹರಣೆಗೆ ಮುಂಚಿನ ಕಾಲದಲ್ಲಿ ವೇ ಬ್ಯಾಕ್ ಒಂದು 10 ವರ್ಷ 15 ವರ್ಷ ಹಿಂದೆ ಎಲ್ಲ ಈಗ POP ಅಂತ ಯೂಸ್ ಮಾಡೋರು ಫ್ರಾಕ್ಚರ್ ಆದವ್ರಿಗೆ, ಟೈಟ್ ಆಗಿರೋರಿಗೆ. ಮತ್ತೆ ಇನ್ನೊಂದು ಏನಾಗಿತ್ತು ಅಂದ್ರೆ ಸ್ಟ್ರೋಕ್ ಆದವ್ರಿಗೆ, ಅವ್ರುಗಳಿಗೆ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೂ ತೊಂದರೆ ಇತ್ತು ಮುಂಚೆ ಎಲ್ಲ. ಈಗೆಲ್ಲ ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳು ಬಂದಿದೆ, ಸೆನ್ಸರ್ ಬೇಸ್ ಇದೆ, ವರ್ಚುವಲ್ ರಿಹ್ಯಾಬ್ಗಳಿದೆ. ಆ ರೀತಿಯಲ್ಲಿ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಕೊಡ್ತೀವಿ. ಮತ್ತೆ ಯಾವುದೇ ಒಂದು ಪೇಷಂಟ್ಗೆ ಯಾವುದೇ ಒಬ್ಬರು ಆರ್ಥೋಪೆಡಿಕ್ ಸರ್ಜನ್ ಏನೇ ಒಂದು ಸರ್ಜರಿ ಮಾಡಿದ್ರೆ ಅದನ್ನ ಸರ್ಜರಿ ಚೆನ್ನಾಗಿ ಆಗಿದೆ ಅನ್ನೋದಕ್ಕೆ ಫಿಸಿಯೋಥೆರಪಿ ಚೆನ್ನಾಗಿ ವರ್ಕ್ ಮಾಡಿದ್ರೆ ಅವ್ರನ್ನ ಮೊಬಿಲಿಟಿಗೆ ತರ್ತೀವಿ. ಅಂದ್ರೆ ಈಗ ಒಂದು ನೀ ಫ್ರಾಕ್ಚರ್ ಆಗಿರುತ್ತೆ ಅನ್ಕೊಳ್ಳಿ, ಅವ್ರಿಗೆ ಸರ್ಜರಿ ಮಾಡ್ತಾರೆ, ಸರ್ಜರಿ ಮಾಡಿ ಬೆಡ್ ರೆಸ್ಟ್ ಅಲ್ಲಿ ಇರ್ತಾರೆ ಅವರು. ಅವ್ರಿಗೆ ನಾವು ಕರೆಕ್ಟಾಗಿ ಒಂದು ಫಿಸಿಯೋಥೆರಪಿ ಪ್ಲಾನ್ ಮಾಡಿದಾಗ ಅವ್ರನ್ನ ನಾರ್ಮಲ್ ಸಿಗ್ ತರ್ತೀವಿ, ಅವ್ರಿಗೆ ಆಗಿತ್ತು ಅಂತಾನೆ ಗೊತ್ತಾಗಲ್ಲ. ಅಂಡ್ ಇನ್ನೊಂದು ಈಗ ನೋಡ್ದಂಗೆ ಸ್ಪೋರ್ಟ್ಸ್ ಅಲ್ಲಿ ಮುಂಚೆ ಆದ್ರೆ ಇಂಜುರಿ ಆಯ್ತು ಅಂದ್ರೆ ಅವ್ರನ್ನ ರೆಸ್ಟಿಂಗ್ ಅಂತ ಕಳಿಸೋರು. ಈಗ ಆ ಥರ ಇರಲ್ಲ. ಸ್ಪೋರ್ಟ್ಸ್ ಅವ್ರಿಗೆ ಇಂಜುರಿ ಆಗಿದ ತಕ್ಷಣ ನಾವು ಅಲ್ಲೇ ಆನ್ ಫೀಲ್ಡ್ ಅಲ್ಲಿ ನಮ್ಮ ಫಿಸಿಯೋಥೆರಪಿಸ್ಟ್ ಇರ್ತಾರೆ. ಎಲ್ಲಾ ಸ್ಪೋರ್ಟ್ಸ್ ಟೀಮಲ್ಲೂ ಒಬ್ರು ಫಿಸಿಯೋಥೆರಪಿಸ್ಟ್ ಇದ್ದೇ ಇರ್ತಾರೆ. ಅವ್ರು ಇಮಿಡಿಯೇಟ್ ಆಗಿ ಅವ್ರಿಗೆ ಯಾವ್ದು ಏನ್ ಮಾಡ್ಬೇಕು ಅಂತ ಮಾಡಿ ಅವ್ರನ್ನ ಗೇಮ್ ಆಡೋದಕ್ಕೆ ಕಳಿಸ್ಕೊಡ್ತಾರೆ. ಹಾಗೆ ನಂತರ ಅವ್ರ ಇಂಜುರಿ ಏನಾಗಿರುತ್ತೆ ಅದನ್ನ ರಿಹ್ಯಾಬ್ ಅಂತ ಕರಿತೀವಿ. ಅಂದ್ರೆ ಏನ್ ಇಂಜುರಿ ಆಗಿದೆ ಅದನ್ನ ನಾರ್ಮಲ್ ಸಿಗ್ತಿರೋದು ನಮ್ ಕೆಲಸ. ಆ ರೀತಿ ಮಾಡ್ಕೊಂಡಾಗ ಈಗ ಫಿಸಿಯೋಥೆರಪಿ ಅಷ್ಟು ಅಡ್ವಾನ್ಸ್ ಇದೆ. ಅಂಡ್ ಇನ್ನೊಂದು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಫಿಸಿಯೋಥೆರಪಿ ಬಂದು ವಿಶ್ವದಲ್ಲಿ 4ನೇ ಮೆಡಿಕಲ್ ಪ್ರೊಫೆಷನ್ ಇದು. ಅಂದ್ರೆ ಪ್ರತಿಯೊಂದು ಬ್ರಾಂಚ್ಗೂ ಯೂಸ್ ಮಾಡ್ತೀವಿ. ಉದಾಹರಣೆಗೆ ಮಕ್ಕಳು ಹುಟ್ಟಿದ ತಕ್ಷಣ ಮಗು ಹತ್ತಿಲ್ಲ ಅಂದಾಗ ಬ್ರೈನ್ ಡ್ಯಾಮೇಜ್ ಆಗುತ್ತೆ. ಆ ಮಕ್ಕಳಲ್ಲಿ ಕುತ್ತಿಗೆ ನಿಂತಿರಲ್ಲ, ಮತ್ತೆ ಬೋರ್ಲು ಬೀಳುತ್ತಿರಲ್ಲ. ಆ ಮಕ್ಳಿಗೂ ಫಿಸಿಯೋಥೆರಪಿ ಮಾಡಿ ನಾವು ನಾರ್ಮಲ್ ಸಿಗ್ತಾ ಇರ್ತೀವಿ. ಇದರ ಇನ್ನೊಂದು ಎಷ್ಟೊಂದು ಕೇಸ್ಗಳಲ್ಲಿ ನಾರ್ಮಲ್ ಡೆಲಿವರಿ ಆದಾಗ ಮಗು ಕೈ ಸಿಕ್ಕಾಕೊಂಡಿರುತ್ತೆ, ಆಗ ಒಂದು ನರ ಡ್ಯಾಮೇಜ್ ಆಗಿ ನರ ತೊಂದರೆ ಬಂದು ಕೈ ಆಡಿಸ್ತಾ ಇರಲ್ಲ ಮಗು.
ಆ ಥರದಲ್ಲೂ ಹುಟ್ಟಿದ 4 ದಿನ ಮಗುವಿಂದನೇ ನಾವು ಫಿಸಿಯೋಥೆರಪಿ ಶುರು ಮಾಡ್ತೀವಿ. ಅಂಡ್ ನೆಕ್ಸ್ಟ್ ಬಂದು ಎನಿ ICU cases ಅಲ್ಲಿ ಯಾವುದೇ ತರ ತೊಂದರೆ ಇರ್ಬೋದು, ಮೆಡಿಕಲ್ ICU ಇರ್ಬೋದು, ಇಲ್ಲ ಸರ್ಜಿಕಲ್ ICU ಅಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಲಂಗ್ಸ್ ಅಲ್ಲಿ ಇನ್ಫೆಕ್ಷನ್ ಆಗಿ ನಿಮೋನಿಯಾ ತರ ಆಗಿದ್ರೆ ಅದಕ್ಕೂ ಫಿಸಿಯೋಥೆರಪಿ ಕೊಡ್ತೀವಿ. ಅಂದ್ರೆ ಅವರಿಗೆ ಚೆಸ್ಟ್ ಫಿಸಿಯೋ ಅಂತ ಮಾಡ್ತೀವಿ, ಇಲ್ಲ ಕಫ ಸೇರಿರೋದನ್ನ ತೆಗೆಯೋದಕ್ಕೆ ಫಿಸಿಯೋಥೆರಪಿ ಯೂಸ್ ಮಾಡ್ತೀವಿ. ಅಂಡ್ ಪ್ರತಿಯೊಂದು ಸರ್ಜಿಕಲ್ ಇಂಟರ್ವೆನ್ಷನ್ ಅಲ್ಲೂ ಇವಾಗ ಸರ್ಜರಿ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ನೀ ರಿಪ್ಲೇಸ್ಮೆಂಟ್ ಅಂತ ಕೇಳಿದೀರಾ. ನೀ ರಿಪ್ಲೇಸ್ಮೆಂಟ್ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಸೇಮ್ ಡೇನೆ ನಾವು ಫಿಸಿಯೋಥೆರಪಿಸ್ಟ್ ಹೋಗಿ ನೋಡ್ಬೇಕು ಅವ್ರನ್ನ. ಮತ್ತೆ ಇನ್ನೊಂದು ನರ ರೋಗ ಇದೆ ಸ್ಟ್ರೋಕ್ ಅಲ್ಲಿ, ಸ್ಟ್ರೋಕ್ ಆದವ್ರಿಗೆ ವಿತಿನ್ 24 ಗಂಟೆ ಒಳಗೆ ಫಿಸಿಯೋಥೆರಪಿ ಶುರು ಮಾಡ್ತೀವಿ. ಯಾವ್ದು ಅವ್ರಿಗೆ ಚಲನೆ ಆಕ್ಟಿವಿಟಿ ಮಾಡೋದಕ್ಕಾಗ್ಲಿ ಯಾವುದೇ ತರ. ಸೊ ಹಲವಾರು ರೀತಿಯಲ್ಲಿ ಫಿಸಿಯೋಥೆರಪಿ ಈಗ ಬಳಕೆಯಲ್ಲಿ ಇದೆ.
ಈ ಫಿಸಿಯೋಥೆರಪಿಯ ಅಗತ್ಯತೆ ಯಾವ ಥರದ ಟ್ರೀಟ್ಮೆಂಟ್ಗೆ, ಅಂದರೆ ಯಾವ ಥರದ ಸರ್ಜರಿ ಅಥವಾ ಏಲ್ಮೆಂಟ್ಗೆ ಹೆಚ್ಚು ಇಂಪಾರ್ಟೆಂಟ್ ಆಗುತ್ತೆ?
ಅಲ್ಲ, ಇವಾಗ ನಾನು ಹೇಳೋದಲ್ಲ ಸರ್, ಎಲ್ಲಾ ಸರ್ಜರೀಸ್ಗೂ ಬೇಕು. ಇವಾಗ ಎನಿಥಿಂಗ್ ಕಾರ್ಡಿಯೋ ಸರ್ಜರಿಗೆ ಹೋಗ್ತಾರೆ ಅನ್ಕೊಳ್ಳಿ, ಬೈಪಾಸ್ ಸರ್ಜರಿ ಮಾಡಿದಾಗ ಸರ್ಜರಿ ಮುಂಚೆನೂ ಫಿಸಿಯೋಥೆರಪಿಸ್ಟ್ ಹೋಗಿ ನೋಡ್ತಾರೆ, ಸರ್ಜರಿ ನಂತರನೂ ಫಿಸಿಯೋಥೆರಪಿ ನೋಡ್ತಾರೆ. ಅಂಡ್ ಪ್ರತಿಯೊಂದು ಸರ್ಜರಿ, ಈಗ ಯಾವುದೇ ತರ ಶೋಲ್ಡರ್ ಇಂಜುರಿ ಇರ್ಬೋದು, ಸ್ಪೋರ್ಟ್ಸ್ ಇಂಜುರೀಸ್ ಇರ್ಬೋದು, ಏನೇ ತರ ಒಂದು ಸರ್ಜರಿ ಆದಾಗ್ಲೂ ಫಿಸಿಯೋಥೆರಪಿ ಬೇಕೇ ಬೇಕು. ಈವನ್ ಬರ್ನ್ ಕೇಸಲ್ಲೂ ಈಗ ಸುಟ್ಟ ಗಾಯ ಆಗಿ ಸುಟ್ಟಿರ್ತಾರೆ, ಅವ್ರಿಗೂ ಫಿಸಿಯೋಥೆರಪಿ ಬೇಕಾಗುತ್ತೆ ಸರ್.
ಈ ಫಿಸಿಯೋಥೆರಪಿ ಅಂದ್ರೆ ಏನೆಲ್ಲ ಮಾಡಿಸ್ತಾರೆ ಸರ್? ಅವ್ರಿಗೆ ಯಾವ ಥರ ಎಕ್ಸಸೈಸ್ ಇರುತ್ತೆ, ಯಾವ ಥರ ಥೆರಪಿ ಇರುತ್ತೆ?
ಅದು ಏನಾಗುತ್ತೆ, ಇಂಡಿವಿಜುವಲ್ ಆಗಿ ಯಾವ ತರ ಬಂದಿದ್ದಾರೆ. ಈಗ ಸ್ಟ್ರೋಕ್ ಅವ್ರಿಗೆ ಆದಾಗ ಇಮಿಡಿಯೇಟ್ ಆಗಿ ಅವ್ರ ಕೈ ಸ್ವಾಧೀನನೇ ಇರಲ್ಲ. ಸೊ ಅವ್ರಿಗೆ ಎಕ್ಸಸೈಸಸ್ ಮಾಡಿಸ್ತೀವಿ, ಕೆಲವೊಮ್ಮೆ ಸ್ಪ್ಲಿಂಟಿಂಗ್ ಅಂತ ಕೊಡ್ತೀವಿ, ಕೆಲವೊಂದೊಂದ್ಸತಿ ಕರೆಂಟ್ ಟ್ರೀಟ್ಮೆಂಟ್ ಸ್ಟಿಮ್ಯುಲೇಷನ್ಸ್ ಕೊಡ್ತೀವಿ. ಆ ರೀತಿ ಹಲವಾರು ರೀತಿ ಮೊಡಾಲಿಟೀಸ್ ಇದೆ ಈಗ. ಇದ್ರಲ್ಲಿ ನಾವು ಅವ್ರನ್ನ ಚಿಕಿತ್ಸೆ ಕೊಟ್ಟು ಇದು ಮಾಡ್ಬೋದು ಸರ್.
ಸೊ ಈಗ ಫಿಸಿಯೋಥೆರಪಿ ಜೊತೆಗೆ ಯೋಗ ಥೆರಪಿ ಮತ್ತೆ ಬೇರೆ ಬೇರೆ ಧ್ಯಾನ ಈ ಥರದ್ದೆಲ್ಲ ಮಾಡಿಸ್ತಾರೆ. ಅದು ಎಷ್ಟು ಹೆಲ್ಪ್ ಆಗುತ್ತೆ ಈ ಫಿಸಿಯೋಥೆರಪಿ?
ಯೂಶಲಿ ನೋಡಿ, ನಮ್ಮ ಟ್ರೀಟ್ಮೆಂಟ್ ಅಲ್ಲಿ ನಮ್ದು ಮೇನ್ ಕಾನ್ಸೆಪ್ಟ್ ಬಂದು ಫಿಸಿಯೋಥೆರಪಿಸ್ಟ್ ಅಲ್ಲಿ ಜಾಯಿಂಟ್ ಮೊಬಿಲಿಟಿನ ಇಂಪ್ರೂವ್ ಮಾಡ್ತೀವಿ, ಮಸಲ್ ಸ್ಟ್ರೆಂಥನ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಕೆಲವು ಪೇಷಂಟ್ಸ್ ಏನ್ ಮಾಡ್ತೀವಿ, ಅವ್ರಿಗೆ ಮೆಡಿಟೇಷನ್, ಮೈಂಡ್ ಸ್ಟ್ರಾಂಗ್ ಮಾಡೋದಕ್ಕೆ ಮೆಡಿಟೇಷನ್ ಮಾಡಕ್ಕೆ ಹೇಳ್ತೀವಿ. ಯೋಗ ಮಾಡೋದ್ರಿಂದ ಏನಾಗುತ್ತೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ. ಸೊ ಒಂದ್ ರೀತಿ ಅವ್ರನ್ನ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡೋಕ್ಕೆ, ಮೆಂಟಲ್ ಸ್ಟ್ರೆಸ್ ಕಮ್ಮಿ ಮಾಡೋದಕ್ಕೆ ಹಲವಾರು ರೀತಿ ಮಾಡ್ಬೋದು. ಬಟ್ ನಮ್ಮ ಫಿಸಿಯೋಥೆರಪಿ ಮೇನ್ ಪ್ರಮುಖವಾಗಿ ನಾವು ಜಾಯಿಂಟ್ ಮೂವ್ಮೆಂಟ್ ಅನ್ನು ಇಂಪ್ರೂವ್ ಮಾಡ್ತೀವಿ, ಮಸಲ್ ಸ್ಟ್ರೆಂತ್ ಅನ್ನು ಇಂಪ್ರೂವ್ ಮಾಡ್ತೀವಿ. ಈಗ ಏನಾಗುತ್ತೆ, ಯಾವ್ದೋ ಒಬ್ಬ ವ್ಯಕ್ತಿ ಸ್ಟ್ರೋಕ್ ನೀವಾಗ್ಲೇ ಹೇಳಿದ್ರೆ ಅವ್ರು ಕೈ ಕಾಲು ಆಡಿಸ್ಲಿಲ್ಲ ಅಂದ್ರೆ ಕೈ ಟೈಟ್ ಆಗ್ಬಿಡುತ್ತೆ, ಅದು ಸೆಕೆಂಡರಿ ಡಿಫಾರ್ಮಿಟಿ ಕನ್ವರ್ಟ್ ಆಗುತ್ತೆ. ಸೊ ನಮ್ ಕೆಲಸ ಏನಂದ್ರೆ ಆ ಜಾಯಿಂಟ್ ನ ಟೈಟ್ ಆಗದಿರಂಗ್ ನೋಡ್ಕೊಂತೀವಿ, ಯಾಕಂದ್ರೆ ಅವ್ರಿಗೆ ಸ್ವಾಧೀನ ಇರಲ್ಲ, ಕೈ ಮಾಡಕ್ ಆಗ್ತಿರಲ್ಲ. ಸೊ ಅದ್ರಲ್ಲಿ ನಾವು ಫಿಸಿಯೋಥೆರಪಿ ಪ್ಲೇ ಮಾಡ್ತೀವಿ. ಮತ್ತೆ ಅವ್ರಿಗೆ ಏನಾಗುತ್ತೆ, ಇವಾಗ ಮನೆಯಿಂದ ಓಡಾಡಕ್ಕಾಗಲ್ಲ, ಮನೆಯವ್ರಿಗೆ ತೊಂದರೆ ಇರುತ್ತೆ, ಆ ಮೆಂಟಲ್ ಸ್ಟ್ರೆಸ್ ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ಫಿಸಿಯೋಥೆರಪಿ ಏನಾಗುತ್ತೆ, ಈ ತರ ಕೇಸ್ಗಳಲ್ಲಿ, ನ್ಯೂರೋ ಕೇಸ್ಗಳಲ್ಲಾದ್ರೆ ಒಬ್ಬರೇ ಮಾಡಲ್ಲ, ಅದಕ್ಕೆ ಟೀಮ್ ಜೊತೆ ವರ್ಕ್ ಮಾಡ್ತೀವಿ. ಅಂದ್ರೆ ಒಬ್ರು ನ್ಯೂರಾಲಜಿಸ್ಟ್ ಇರ್ತಾರೆ, ಕ್ಲಿನಿಕಲ್ ಸೈಕಾಲಜಿಸ್ಟ್ ಇರ್ತಾರೆ, ಕೆಲವು ಸ್ಟ್ರೋಕ್ ಆದವ್ರಿಗೆ ಸ್ಪೀಚ್ ತೊಂದರೆ ಇರುತ್ತೆ. ಸೊ ಆ ಇದ್ರಲ್ಲೂ ನಾವು ಫಿಸಿಯೋಥೆರಪಿ ಟೀಮ್ ಅಲ್ಲಿ ವರ್ಕ್ ಮಾಡ್ತೀವಿ. ನಂದು ಒಬ್ಬನೇ ನಾನು ಮಾಡಿ ರೆಡಿ ಮಾಡ್ತೀವಿ ಅನ್ನೋಕ್ಕಲ್ಲ, ಟೀಮ್ ವರ್ಕ್ ಅಲ್ಲಿ ವರ್ಕ್ ಮಾಡ್ತೀವಿ. ಈಗಾಗಲೇ ಹೇಳಿದಾಗ ಮಕ್ಕಳಲ್ಲಿ ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ, ಮಗು ಕುತ್ಕೊಂಡು ನಿಂತಿರಲ್ಲ, ಮತ್ತೆ ಫಿಟ್ಸ್ ಬರ್ತಾ ಇರುತ್ತೆ. ಆ ಮಗುಗೆ ಏನಾಗುತ್ತೆ, ಫಸ್ಟ್ ಟೀಮ್ ಲೀಡರ್ ಬಂದು ಡಾಕ್ಟರ್ ಪೀಡಿಯಾಟ್ರಿಕ್ ನ್ಯೂರಾಲಜಿಸ್ಟ್ ಅಂತ ಇರ್ತಾರೆ, ಅವ್ರ ಮಗುಗೆ ನೋಡಿ ಅವ್ರ ಮೆಡಿಸಿನ್ಸ್ ಕೊಡ್ತಾರೆ. ಅದ್ರ ನಂತರ ನಾವು ಫಿಸಿಯೋಥೆರಪಿ ಆ ಮಕ್ಳದ್ದು ಕುತ್ಕೊಂಡು ನಿಂತಿರಲ್ಲ, ಅದಕ್ಕೆ ಯಾವ ತರ ವ್ಯಾಯಾಮ ಮಾಡಬೇಕು, ಮತ್ತೆ ಜಾಯಿಂಟ್ಸ್ಗೆ ಯಾವ ತರ ಮಾಡಬೇಕು ಅದನ್ನ ಮಾಡ್ತೀವಿ. ಮತ್ತೆ ಮಕ್ಳಿಗೆ ಮಾತಾಡಕ್ ಬರ್ತಿರಲ್ಲ, ಅವ್ರಿಗೆ ಸ್ಪೀಚ್ ಥೆರಪಿಸ್ಟ್ ಅಂತ ಇರ್ತಾರೆ. ಇನ್ನು ಓಲ್ಡರ್ ಮಕ್ಳಂದ್ರೆ ಒಂದು 2.5 ವರ್ಷ, 3 ವರ್ಷ ಮಕ್ಕಳಿಗೆ ಆಕ್ಯುಪೇಷನ್ ಥೆರಪಿ ಅಂತ ಕೊಡ್ತೀವಿ. ಆಮೇಲೆ ರೆಮಿಡಿಯಲ್ ಅಂತ ಇರುತ್ತೆ. ಸೊ ಇವೆಲ್ಲ ಏನಾಗುತ್ತೆ, physiotherapy will work with other team also with specific case.
So ಮಗು ಹುಟ್ಟಿದಾಗಿಂದ ವಯಸ್ಸಾದವ್ರ ತನಕ ಎಲ್ಲರಿಗೂ physiotherapy ಬೇಕು ಅಂತ.
Physiotherapy ಬೇಕೇ. ಇವಾಗ ಉದಾಹರಣೆಗೆ ವಯಸ್ಸಾದವ್ರು ಎಷ್ಟೊಂದು ಜನ ರಿಟೈರ್ಡ್ ಆದ ನಂತರ ಆಕ್ಟಿವಿಟಿ ಕಮ್ಮಿ ಆಗುತ್ತೆ, ಅವರು ಭುಜ ನೋವು ಅಂತ ಬರ್ತಾರೆ. ಭುಜ ನೋವು ಬಂದ್ ಕಂಪ್ಲೀಟ್ ಅವ್ರ ಭುಜ ನೋವು ಅಂತ ಹೇಳ್ತಾರೆ. ಅದು ಸಮಸ್ಯೆ ಬಂದು ಕುತ್ತಿಗೆಲಿ ಇರುತ್ತೆ. ಯಾಕಂದ್ರೆ ಮನೇಲೆ ಕೆಲಸ ರಿಟೈರ್ಡ್ ಆದ್ಮೇಲೆ ಕೂತ್ಕೊಂಡು ಬುಕ್ ಓದೋದಿರ್ಬೋದು, ಇಲ್ಲ ಮಲ್ಕೊಂಡು ಟಿವಿ ನೋಡೋದು, ಅದರಿಂದ ಕುತ್ತಿಗೆ ನೋವು ಶುರು ಆಗಿರುತ್ತೆ. ಕುತ್ತಿಗೆಯಲ್ಲಿ ಸಮಸ್ಯೆ ಬಂದಾಗ ಭುಜಕ್ಕೂ ಬಂದಿರುತ್ತೆ. ಅಂಡ್ ಇನ್ನೊಂದು, ಈಗ ನಾವು ಕಾಮನ್ ಆಗಿ ನೋಡ್ತಿರೋದು ಎಷ್ಟೊಂದು ಜನ ಭುಜ ನೋವು ಏನಕ್ಕೆ ಬರುತ್ತೆ ಅಂದ್ರೆ ಯಾರು ಕೈ ಪೂರ್ತಿ ಮೇಲೆ ಎತ್ತಲ್ಲ. ಈಗ ಮನೆಗಳಲ್ಲಿ ಕಿಚನ್ ಆಗ್ಲಿ ಏನೇ ಮಾಡೋದು, ಬಟ್ಟೆ ಒಣಗಾಕೋದಾಗ್ಲಿ ಎಲ್ಲಾನು ಒಂದೊಂದು ಡಿವೈಸ್ ಇಟ್ಕೊಂಡಿದ್ರೆ ಕೈ ಎಲ್ಲೂ ಮೇಲೆ ಎತ್ತದೇ ಇರಲ್ಲ. ಸೊ ಹಂಗಾಗಿ ಈ ಭುಜ ನೋವುಗಳು ಇದಾಗುತ್ತೆ. ಯಾವ್ದು ಇವಾಗ ಉದಾಹರಣೆಗೆ ಯಾವ್ದಾನ ಒಂದ್ ಎರಡು ಐರನ್ ಪೀಸ್ ಇಟ್ಟಾಗ ಏನೋ ಆಕ್ಟಿವಿಟಿ ಆಗಿಲ್ಲ ಅಂದ್ರೆ ರೆಸ್ಟ್ ಫಾರ್ಮ್ ಆಗತ್ತಲ್ಲ, ಹಂಗೆ ನಮ್ ಚಲನೆಗಳು ಆಕ್ಟಿವೇಟ್ ಆಗಿಲ್ಲ ಅಂದಾಗ ಟೈಟ್ನೆಸ್ ಬರುತ್ತೆ.
ಸೊ ಮೇನ್ ಫಿಸಿಕಲ್ ಆಕ್ಟಿವಿಟೀಸ್ ಕಡಿಮೆ ಆಗಿರೋದ್ರಿಂದನೇ ಸಮಸ್ಯೆಗಳು ಜಾಸ್ತಿ ಆಗಿರುವಂಥದ್ದು.
ಖಂಡಿತ ಬರುತ್ತೆ,
ಈ ಫಿಸಿಯೋಥೆರಪಿಸ್ಟ್ ಪಾತ್ರ ಬಹಳ ಇಂಪಾರ್ಟೆಂಟ್ ಆಗ್ತಾ ಇದೆ.
ಖಂಡಿತ ಖಂಡಿತ. ಅಂಡ್ ಇನ್ನೊಂದು ಹೇಳ್ತೀನಿ ಕೇಳಿ, ಪ್ರತಿಯೊಂದು ಜಾಯಿಂಟ್ಸ್ ಅಲ್ಲೂ ಒಂದು ರಿಸೆಪ್ಟರ್ಸ್ ಅಂತ ಇರುತ್ತೆ. ನಾವು ಎಷ್ಟು ಆಕ್ಟಿವೇಟ್ ಮಾಡ್ತೀವೋ ಅಷ್ಟು ಇಂಪಲ್ಸಸ್ ಬ್ರೈನ್ಗೆ ಹೋಗುತ್ತೆ, ನ್ಯೂರಾನ್ಸ್ ಜನರೇಟ್ ಆಗ್ತಾ ಇರುತ್ತೆ. ಈಗ ಉದಾಹರಣೆ ಕಾರ್ ಓಡಿಸಿದ್ರೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಸುಮ್ಮನೆ ಕಾರ್ ಇಟ್ಟರೆ ಚಾರ್ಜ್ ಆಗಲ್ಲ. ಅದೇ ತರ ನಮ್ಮ ಚಲನೆಗಳು ಇಟ್ಕೊಬೇಕು. ಈವನ್ ವಯಸ್ಸಾದವ್ರಿಗೂ ಅಷ್ಟೇ, ಎಷ್ಟು ಅವ್ರು ಆಕ್ಟಿವ್ ಆಗಿರ್ತಾರೋ ಅಷ್ಟು ಒಳ್ಳೇದು ಸರ್,
ಬಾಡಿ ಆಕ್ಟಿವ್ ಆಗಿರ್ಬೇಕು, ಎನರ್ಜೆಟಿಕ್ ಆಗಿರ್ಬೇಕು.
ಇದಷ್ಟು ಒಳ್ಳೇದು ಸರ್, ಖಂಡಿತ.
ಸರ್, ಈಗ ಈ ಫಿಸಿಯೋಥೆರಪಿಸ್ಟ್ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಬಳಕೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಒಂದೇ ಕಡೆ ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತಾರೆ, ಅದರಿಂದನೂ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಸೊ ಅದರಲ್ಲಿ ಫಿಸಿಯೋಥೆರಪಿಸ್ಟ್ ಪಾತ್ರ ಎಷ್ಟರ ಮಟ್ಟಿಗೆ ಇರುತ್ತೆ?
ಯೂಶಲಿ ಏನಾಗುತ್ತೆ, ಕೆಲವರಿಗೆ ನಾವು ಗ್ಯಾಜೆಟ್ ಸಿಂಡ್ರೋಮ್ ಅಂತಾನೆ ಕರಿತೀವಿ. ಸೊ ಮೊಬೈಲ್ ಒಂದು, ಮತ್ತೆ ಅದ್ರ ಜೊತೆಗೆ ಈ ಲ್ಯಾಪ್ಟಾಪ್ಸ್ ಯೂಸ್ ಮಾಡ್ತಾರೆ. ಲ್ಯಾಪ್ಟಾಪ್ ಬಂದು ಲ್ಯಾಪ್ ಅಂತ ಬಂದಾಗ ಎಷ್ಟೊಂದು ಜನ ಈಗ ವರ್ಕ್ ಫ್ರಮ್ ಹೋಮ್ ಜಾಸ್ತಿ ಆಗಿರೋದ್ರಿಂದ ನಮ್ಮ ಕ್ಲೈಂಟ್ಸ್ ಜಾಸ್ತಿ ಆಗಿದ್ದಾರೆ. ಯಾಕಂದ್ರೆ ಲ್ಯಾಪ್ಟಾಪ್ ಯೂಸ್ ಮಾಡುವಾಗ ಅವ್ರು ತೊಡೆ ಮೇಲೆ ಇಟ್ಕೊಂಡು ಮಾಡ್ತಾರೆ ಇದಾರೆ, ಇಲ್ಲ ಹಾಸಿಗೆ ಮೇಲೆ ಕೂತ್ಕೊಂಡು ಮಾಡ್ತಿರ್ತಾರೆ. ಈ ರೀತಿಯಲ್ಲಿ ಮೊಬೈಲ್ ಯೂಸ್ ಮಾಡಿದಾಗ ಪೋಸ್ಚರ್ ಚೇಂಜ್ ಆಗುತ್ತೆ. ಪೋಸ್ಚರಲ್ ಹಜಾರ್ಡ್ಸ್ ಅಂತ ಕರಿತೀವಿ. ಆದ್ರಿಂದ ಕುತ್ತಿಗೆ ಭಾಗ ಸಮಸ್ಯೆ ಬರ್ಬೋದು, ಸೊಂಟದ ಭಾಗ ಸಮಸ್ಯೆ ಬರ್ಬೋದು. ಮತ್ತೆ ಮೇಜರ್ ಆಗಿ ಲ್ಯಾಪ್ಟಾಪ್ ಯೂಸ್ ಮಾಡಿದಾಗ ಭುಜಗಳಿದೆಯಲ್ಲ ಎರಡು ಒಳಗ್ ಬರುತ್ತೆ. ಸೊ ಆ ಸಮಸ್ಯೆಯಲ್ಲಿ ಕತ್ತಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾ ಇರುತ್ತೆ. ಆ ಕಾರಣದಿಂದನೂ ಈ ಮೊಬೈಲ್ ಯೂಸೇಜ್ ಆಗಲಿ ಲ್ಯಾಪ್ಟಾಪ್ ಯೂಸ್ ಮಾಡುವಾಗ ನಾವು ಹೇಳ್ತೀವಿ, ಪ್ರತಿ ಲ್ಯಾಪ್ಟಾಪ್ ಯೂಸ್ ಮಾಡುವಾಗ ಪ್ರತಿ 2 ಗಂಟೆಗೆ ಒಂದ್ಸಲ ಸ್ಕ್ರೀನ್ ಸೇವರ್ ಹಾಕೊಳ್ಳಿ, 2 ನಿಮಿಷ ಹೋಗಿ ಬನ್ನಿ ಅಂತೀವಿ. ಮತ್ತೆ ಈ IT ಹೋಗೋರ್ಗೂ ಅಷ್ಟೇ, ನೀರಿನ ಬಾಟಲ್ನ ಟೇಬಲ್ ಅಲ್ಲಿ ಇಟ್ಕೊಂಬಿಡಿ, ದೂರ ಇಟ್ಟಿರಿ, ನೀರ್ ಕುಡಿಬೇಕಾದ್ರೆ ಎದ್ದು ಅಟ್ಲೀಸ್ಟ್ ಹೋಗಿ ನೀರ್ ಕುಡಿದು ಬನ್ನಿ ಅಂತ. ಮತ್ತೆ ಲಂಚ್ ಬ್ಯಾಗ್ನು ಅಷ್ಟೇ ಕಾರಲ್ಲಿ ಇಟ್ಟಿರಿ, ಲಂಚ್ ಟೈಮಲ್ಲಿ ಹೋಗಿ ಕಾರಿಂದ ತಂದು ತಿಂದು ತಿರ್ಗ ಕಾರಲ್ಲಿ ಇಡಿ. It's a kind of an physical activity ಆಗತ್ತೆ. ಸುಮ್ಮನೆ ಏನಾಗುತ್ತೆ, ಎಲ್ಲ ಟೇಬಲ್ ಅಲ್ಲಿ ಇಟ್ಕೊಂಡ್ರೆ 6 to 7 hours or 8 hours more than that ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದಷ್ಟು ಮಸಲ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಸೊ ಈ ತರ ಇಶ್ಯೂಗಳಲ್ಲಿ ನಾವು ಫಿಸಿಯೋಥೆರಪಿಸ್ಟ್ ಅವ್ರಿಗೆ ಎರ್ಗೋ ಸೆಷನ್ಸ್ ಅಂತ ಕೊಡ್ತೀವಿ. ಅಂದ್ರೆ ಕೂತ್ಕೊಂಡು ಚೇರಲ್ಲಿ ಯಾವ ತರ ವ್ಯಾಯಾಮ ಮಾಡ್ಬೋದು, ಅವ್ರು ಕೂತ್ ಎದ್ದು ಹೋಗ್ದಿರಾನೆ. ಮತ್ತೆ ಎಷ್ಟೊಂದು ಜನಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ ನಿಂತ್ಕೊಂಡು ವರ್ಕ್ ಮಾಡಿ ಒಂದ್ ಸ್ವಲ್ಪ ಹೊತ್ತು. ಎಷ್ಟೊಂದು ಆಫೀಸ್ಗಳಲ್ಲಿ ಈಗ ವರ್ಕ್ ಸ್ಟೇಷನ್ ನಿಂತ್ಕೊಂಡು ಮಾಡ್ಬೋದು ಅವರು.
ಆ ಥರನೂ ಪ್ರೊವಿಷನ್ ಇದೆ.
ಆಮೇಲೆ ಸರ್, ಈಗ ತುಂಬಾ ಆಫೀಸ್ಗಳಲ್ಲಿ AC ಇರುತ್ತಲ್ಲ, ACನಲ್ಲಿ ಕಂಟಿನ್ಯೂಸ್ ವರ್ಕ್ ಮಾಡಿದಾಗ್ಲೂ ಬಾಡಿ ಒಂಥರ ಕೋಲ್ಡ್.
ಸ್ಪ್ಯಾಸಮ್ ಆಗುತ್ತೆ. ಅಂದ್ರೆ ಯೂಶಲಿ ಇನ್ನೊಂದು ಏನಾಗುತ್ತೆ, AC ಒಂದ್ ಕಾರಣ ಆಗುತ್ತೆ. ಮತ್ತೆ ಇನ್ನೊಂದು ಎಷ್ಟೊಂದು ಜನ ನೀರ್ ಕುಡಿಯೋದು ಕಮ್ಮಿ ಮಾಡ್ತಾರೆ. ಈಗ ಉದಾಹರಣೆಗೆ ನಾವ್ ಹೇಳೋದು 20 kg ತೂಕಕ್ಕೆ 1 ಲೀಟರ್ ಅಷ್ಟು ನೀರಾದ್ರೂ ತಗೊಬೇಕು ಅಂತ. ತಗೊಂಡಾಗ ಮಸಲ್ ಡಿಹೈಡ್ರೇಟ್ ಆಗಲ್ಲ. ಮಸಲ್ ಡಿಹೈಡ್ರೇಟ್ ಆದಾಗ ಮಸಲ್ ಟೈಟ್ನೆಸ್ ಬರುತ್ತೆ. ಅದರಿಂದ ನಿಮ್ಮ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನೋವು ಇರ್ಬೋದು, ಒಂದು ಹಿಡ್ಕೊಂಡಾಗ ಸ್ಟಿಫ್ನೆಸ್ ಬರೋದು, ಅದೆಲ್ಲ ಆಗುತ್ತೆ. ಮತ್ತೆ ಇನ್ನೊಂದು ಪ್ರಮುಖವಾಗಿ ಎಷ್ಟೊಂದು ಜನ ಈ ಆಫೀಸ್ ಬೆಳಗ್ಗೆ ಲೇಟ್ ಆಗುತ್ತೆ ಅಂತ ತಿಂಡಿ ತಿಂದೆ ಹೋಗ್ತಾರೆ. ಇವನ್ ಅಸಿಡಿಟಿಯಿಂದನೂ ಜಾಯಿಂಟ್ಸ್ ಅಲ್ಲಿ ನೋವು ಬರುತ್ತೆ. ಜಾಯಿಂಟ್ಸ್ ನೋವು ಬರೋದು ಯಾವಾಗ? ಮಾಂಸಖಂಡಗಳು ಎಲ್ಲಿ ವೀಕ್ ಇರುತ್ತೋ ಆ ಮಾಂಸಖಂಡಗಳ ಹತ್ರ ಹೋಗಿ ಗ್ಯಾಸ್ ಇಟ್ಕೊಳ್ಳುತ್ತೆ, ಆ ಸಮಸ್ಯೆಲೂ ಆಗುತ್ತೆ. ಮತ್ತೆ ಪೋಸ್ಚರ್, ಎಷ್ಟೋ ಜನ ನಿಂತ್ಕೊಬೇಕಾದ್ರೆ ಹೊಟ್ಟೆ ಜಾಸ್ತಿ ಇದ್ರೆ ಹಿಂದಕ್ಕೆ ನಿಲ್ತಾರೆ, ಅವಾಗ ಸೊಂಟ ನೋವು ಜಾಸ್ತಿ ಆಗುತ್ತೆ. ಮತ್ತೆ ಎಷ್ಟೋ ಜನ ವಾಕಿಂಗ್ ಹೋಗ್ತಾರೆ, ವಾಕಿಂಗ್ ಚಪ್ಪಲ್ ಹಾಕೊಂಡು ಹೋಗ್ತಾರೆ, ಶೂ ಹಾಕೊಂಡು ಹೋಗ್ಬೇಕು. ಯಾಕಂದ್ರೆ ಹಿಂಡಿ ಭಾಗ ಕರೆಕ್ಟ್ ಸಪೋರ್ಟ್ ಇದ್ದಾಗ ವಾಕಿಂಗ್ ಚೆನ್ನಾಗಿ ಬರುತ್ತೆ. ಆ ಸಮಸ್ಯೆ.
ಓಕೆ ಸರ್, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ತಮ್ಮಿಂದ ಪಡಿತಾ ಇದ್ದೀವಿ. ವೀಕ್ಷಕರೇ, ಇದು ಡಾಕ್ಟರ್ ಕಿರಣ್ ಮೂರ್ತಿ ಅವರ ಅಭಿಪ್ರಾಯ. ಅವರು ಸಾಕಷ್ಟು ಸೆಲೆಬ್ರಿಟಿಗಳಿಗೂ ಕೂಡ ಈ ಫಿಸಿಯೋಥೆರಪಿಯನ್ನು ಮಾಡಿದ್ದಾರೆ, ಬಹಳಷ್ಟು ಅನುಭವನಿದ್ದಾರೆ. ಈ ಒಟ್ಟಾರೆ ಇವತ್ತಿನ ನಮ್ಮ ಸೆಡೆಂಟ್ರಿಕ್ ಲೈಫ್ ಸ್ಟೈಲ್ ಇದೆ, ಈ ಒಂದು ಲೈಫ್ ಸ್ಟೈಲ್ಗೆ ಇವತ್ತು ಫಿಸಿಯೋಥೆರಪಿ ಅತ್ಯಂತ ಅಗತ್ಯವಾಗಿದೆ ಮತ್ತು ಅನೇಕ ಚಿಕಿತ್ಸೆಗಳಾದ ಬಳಿಕ ಕೂಡ ನಾವು ಬೇಗ ಗುಣಮುಖರಾಗೋದಕ್ಕೆ ಫಿಸಿಯೋಥೆರಪಿ ಅವಶ್ಯಕತೆ ಇದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you sir.
ಧನ್ಯವಾದ ಸರ್, ಧನ್ಯವಾದ.
Thank you.